ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಇಲ್ಲೇ ವಿಡಿಯೋದೊಳಗೆ ಈ ಮಕ್ಕಳು ಕುಂತ್ಕೊಂಡು ಫೋನ್ ಹೊಡ್ಯಾಕ ಕುಂತಾರ್ರಿ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇದು ನೈಜೀರಿಯಾ ದೇಶದ ಈ ಮಕ್ಕಳು ಇವರು ಮತ್ತು ಅವರ ಪಾಲಕರು ರೀ. ಯಾಕಪ್ಪ ಇವರು ಫೋನ್ ಹೊಡ್ಯಾಕ ಕುಂತಾರಂತಂದ್ರೆ ರೀ, ಇವರು ತಮ್ಮ ಒಂದು ಅಭ್ಯಾಸದಲ್ಲಿ ಫಲಿತಾಂಶದಲ್ಲಿ ತುಂಬ ಕಡಿಮೆ ಪ್ರಗತಿ ಹೊಂದ್ಯಾರಂತೇಳಿ ಪಾಲಕರು ಸ್ವತಃ ನಿರ್ಧಾರ ತೊಗೊಂಡಾರ್ರಿ. ಇಲ್ಲಿ ಈ ಮೊಬೈಲ್ನಿಂದ ನಮ್ಮ ಮಕ್ಕಳು ಹಾಳಾಗ್ಯಾವಲ್ಲ ಅಂಥೇಳಿ ನಿರ್ಧಾರ ತೊಗೊಂಡು ಅವರು ಸ್ವತಃ ಮುಂದೆ ಕುಂತ್ಕೊಂಡು, ಸ್ಕೂಲಿನಲ್ಲಿ ಕುಂತ್ಕೊಂಡು ತಮ್ಮ ಮುಂದನ ಮಕ್ಕಳ ಮೊಬೈಲನ್ನು ಒಡೆಯಾಕ ಹಚ್ಚಾರ ಅವರು. ಇವರಿಗೆ ನಾನೊಂದು ಸೆಲ್ಯೂಟ್ ಹೊಡಿತೀನಿ. ಯಾಕಂದ್ರೆ ಇವ್ರ ನಿರ್ಧಾರ ತುಂಬ ಉತ್ತಮವಾಗೈತೆ ಅಂತ ಅನ್ಸುತ್ತೆ. ಆದರೆ ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂತಂದ್ರೆ, ಇವರು ಇದನ್ನು ಮೊದಲೇ ವಿಚಾರ ಮಾಡಿ ಕೊಡ್ಸೋದು ಬಿಟ್ಟಿದ್ರೆ ಇನ್ನೂ ಚಲೋ ಆಕ್ಕಿತ್ತು ರೀ. ಯಾಕಂದ್ರೆ ಈಗ ಎಷ್ಟೊಂದೆಲ್ಲ ಮೊಬೈಲ್ಗಳು ಹಾಳಾದವು, ಇಷ್ಟು ಲಕ್ಷ ಲಕ್ಷ ಹಣ ಹಾಳಾಗಿ ಇವರು ನಿರ್ಧಾರ ಏನೋ ಬರೋಬ್ಬರಿ ತೊಗೊಂಡ್ರು, ಚಲೋ ಆತು, ಕರೆಕ್ಟ್ ರೀ. ಆದರೆ ಮೊದಲೇ ಪಾಲಕರಾದವರು ಮಕ್ಕಳಿಗೆ ಮೊಬೈಲ್ ಕೊಡ್ಸೋಕ್ಕಿಂತ ಮೊದಲನೇ ವಿಚಾರ ಮಾಡಿಬಿಟ್ರೆ ತಮ್ಮ ಒಂದು 10-15 ಲಕ್ಷ ಸಾವಿರ ರೂಪಾಯಿ ಉಳಿದು ಉಳಿತಾವು, ಹಣಕಾಸಿನಿಂದನೂ ತೊಂದರೆ ದೂರ ಆಗ್ತೈತಿ, ಮಕ್ಕಳ ಒಂದು ಭವಿಷ್ಯನೂ ಉಳಿತೈತಿ ರೀ. ಏನೋ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋರ್ಗತೆ ಮಾಡೋ ಬದಲಿಗೆ ಇದು ನೈಜೀರಿಯಾ ದೇಶದ ಕತೆ ರೀ ಇದು. ನಮ್ಮ ದೇಶದಾಗಂತೂ ಮಕ್ಕಳು ಅದು ನೋಡಿದ್ರಿಲ್ಲ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ರೀ. ಬ್ರೈನ್ ಟ್ಯೂಮರ್ ಆಗೋದೇನು, ಏನು ಶರೀರದ ಎಲ್ಲ ಅಂಗಾಂಗಗಳ ಮೇಲೆ ಪರಿಣಾಮ ಬೀರುವಂಥ ರಗಡ್ ವಿಡಿಯೋ ನೋಡ್ತೀವಿ ರೀ ನಾವು. ದಯವಿಟ್ಟು ನಾನೇನು ಫೋನ್ ಒಡಿ ಅಂತ ಹೇಳೋದಿಲ್ಲ ರೀ. ಇವರು ಒಳ್ಳೆಯ ನಿರ್ಧಾರ ತೊಗೊಂಡಾರ ರೀ ನೈಜೀರಿಯಾ ದೇಶದೊಳಗೆ ಪಾಲಕರು, ಇವ್ರ ಮಕ್ಕಳ ಪಾಲಕರು ಗುಡ್ ನಿರ್ಧಾರ ತೊಗೊಂಡಾರ. ಅದಕ್ಕೆ ದಯವಿಟ್ಟು ಅಂದ್ರೇನು ಅವ್ರು ಕಂಡ್ಕೊಂಡಾರ ರೀ, ಮೊಬೈಲ್ನಿಂದನ ಮಕ್ಕಳ ಒಂದು ಪ್ರಗತಿ ಕುಂಠಿತ ಆಕೈತಿ ಅನ್ನೋದು 100ಕ್ಕೆ 100 ಇಲ್ಲಿ ಅವ್ರಿಗೆ ಗೊತ್ತಾಗೈತಿ. ಇಲ್ಲಿ ನಮ್ಮ ದೇಶದೊಳಗೂ ಸಹಿತ ನಮ್ಮ ಪಾಲಕರು ಸಹಿತ ಮೊಬೈಲ್ ಹೊಡಿಬೇಡ್ರಿ, ಆದಷ್ಟು ಮಕ್ಕಳಿಗೆ ಮೊಬೈಲನ್ನ ಕೊಡ್ಸೋಕೆ ಹೋಗಬೇಡ್ರಿ. ಮೊಬೈಲ್ ಕೊಡಿಸೋದ್ರಿಂದ ಮಕ್ಕಳ ಒಂದು ಅಭ್ಯಾಸದಲ್ಲಿ ಕುಂಠಿತ ಆಕೈತಿ, ಅವ್ರ ಪ್ರಗತಿ ಕುಂಠಿತ ಆಕೈತಿ ಅನ್ನೋದು 100ಕ್ಕೆ 100 ಶತಸಿದ್ಧ ಅಂತ ನಾನು ಹೇಳ್ತೀನಿ ನೋಡಿರಿ. ಬೇಕಾದ್ರೆ ಈ ಹಿಂದಿನ ವಿಡಿಯೋನೂ ನೋಡಿರಿ ನೀವು, ಸಾಕಷ್ಟು ಮಕ್ಳು ಹೇಳ್ತಾವ್ರಿ ಅಭ್ಯಾಸದೊಳಗೆ ನಮ್ಮ ಇದಾಗೋದಿಲ್ಲ ಅಂಥೇಳಿ. ಮಕ್ಕಳು ಏಕಾಗ್ರವಾಗಿ ಓದ್ಬೇಕಂತಂದ್ರೆ ಅವ್ರ ಮನಸ್ಸು ತುಂಬ ಶಾಂತಿ ಇರ್ಬೇಕು ರೀ. ಎಷ್ಟು ಶಾಂತವಾದ ಮನಸ್ಸಿತ್ತಂದ್ರೆ ಅಷ್ಟು ಅದು ನಾವು ಶಿಕ್ಷಕರು ಹೇಳಿದಂಥ ಅಭ್ಯಾಸ ತಲೆಯೊಳಗೆ ಹೋಗ್ತೈತಿ. ಅದ್ರ ಬದಲಾಗಿ ಇವರು ನಿನ್ನೊಂದು ಮಗುವಿಂದ ಒಂದು ನಾಲ್ಕು ವರ್ಷ ನಾಲ್ಕನೇ ತರಗಿಂದ ಒಂದು ಮಗುವಿಂದ ಒಂದು ವಿಡಿಯೋ ಮಾಡಿದ್ದೀನಿ ರೀ ನಾ. ಅವನು 10 ಗೇಮ್ ಏನೋ ಆಡ್ತಾನಂತ. ಅದಕ್ಕೆ ಪಾಲಕರು ಕಾರಣ ಅದಾರ ರೀ. ಇಷ್ಟೊಂದು ತೀರ ನಿರ್ಲಕ್ಷ್ಯ ಮಾಡಬೇಡ್ರಿ ಮಕ್ಳ ಕಡೆ. ಮೊದಲು ಗಮನಿಸ್ರಿ, ಎಲ್ಲ ರಿಸಲ್ಟ್ ಹಾಳಾದ್ಮೇಲೆ ಈ ಥರ ಮೊಬೈಲ್ ಓಡುವ ಬದಲಾಗಿ ಮೊದಲೇ ಗಮನಿಸ್ರಿ ಮಕ್ಕಳನ್ನ ಅಂಥೇಳಿ ನಂದೊಂದು ಕಳಕಳಿಯ ವಿನಂತಿ ನೋಡಿರಿ. ಇದು ನೈಜೀರಿಯಾ ದೇಶದ ಒಂದು ಮಕ್ಕಳಿವರು ಮತ್ತು ಅಲ್ಲಿಯ ಪಾಲಕರು. ಎಲ್ಲಾನು ರಿಸಲ್ಟ್ ಏನೋ ಕಡಿಮೆ ಬಂತಂತ ಇಲ್ಲಿ ಅವ್ರದ್ದು. ಹಿಂಗಾಗಿ ಅವರು ಸ್ವತಃ ಪಾಲಕರು ಮುಂದೆ ಕುಂತು ಮಕ್ಕಳದು ಇದನ್ನು ಎಲ್ಲ ಮೊಬೈಲ್ ಒಡ್ಯಾಕ ಹಚ್ಚಾರ ಅವರು. ಆದ್ರೆ ನಾ ಏನಂತೀನಿ ಅಂತಂದ್ರೆ, ಮೊಬೈಲ್ ಕೊಡಿಸೋದಕ್ಕಿಂತ ಮೊದಲು ವಿಚಾರ ಮಾಡಿರಿ ಮಕ್ಕಳಿಗೆ ಅಂತೇಳಿ ನನ್ನೊಂದು ವಿನಂತಿ ನೋಡ್ರಿ. ಧನ್ಯವಾದಗಳು.
Oh, you are crying. But you break your phone now. Kai, place it well.
Hey, hey, will you break it?